ಭಾರತೀಯ ದಲಿತ ಸೇನೆ ರಾಜ್ಯಾಧ್ಯಕ್ಷರು, ದಲಿತ ಮುಖಂಡರು ದಲಿತ್ ನಾರಾಯಣ ಸ್ವಾಮಿಯವರು. ಈ ದಿನ ಎರಡು ಸಾವಿರದ ಇಪ್ಪತ್ತೈದು ಜನವರಿ ಹೊಸ ವರ್ಷದ ಶುಭಾಶಯಗಳನ್ನು ಇಡೀ ದೇಶಾದ್ಯಂತ ಆಚರಣೆ ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ಇಡೀ ನಮ್ಮ ಪ್ರಪಂಚದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ, ಮೂಲೆ ಮೂಲೆಯಲ್ಲಿರ್ತಕ್ಕಂಥ ಎಲ್ಲರಿಗೂ ನಾನು ಶುಭಾಶಯಗಳನ್ನು, ಹೊಸ ವರ್ಷದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಇವತ್ತು ಪ್ರತಿಯೊಬ್ಬರಿಗೂ ಕೆಟ್ಟದ್ದಂತಕ್ಕಂಥದ್ದು ಪ್ರವೇಶ ಆದರೆ ಅದನ್ನು ಬಿಡುಗಡೆ ಆಗಬೇಕು. ಆ ಒಂದು ಹೊಸ ವರ್ಷಕ್ಕೆ ಒಳ್ಳೆ ಹುರುಪು ಮೆಲುಕು ಹಾಕ್ಕೋಬೇಕು. ಆದ್ದರಿಂದ ಹೊಸ ವರ್ಷದ ಶುಭಾಶಯಗಳನ್ನು ಮತ್ತೊಮ್ಮೆ ಮಗದೊಮ್ಮೆ ತಮಗೆಲ್ಲ ತಿಳಿಸುತ್ತಾ, ಅವರ ಜೀವನದಲ್ಲಿ ಏನು ಕಹಿ ಘಟನೆಗಳೆಲ್ಲ ಮರೆತು ಒಳ್ಳೆಯ ಸುದ್ದಿ ಕೊಡ್ತಕ್ಕಂಥ ವ್ಯಕ್ತಿಗಳಾಗಿ ಅವರಿಗೆ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಎಲ್ಲರೂ ಚೆನ್ನಾಗಾಗಬೇಕಂತೇಳಿ ನಾನು ಈ ಹೊಸ ವರ್ಷದ ಶುಭಾಶಯ ಕೋರ್ತಾ, ಇದ್ರ ಜೊತೆಗೆ ಏನು ಇವತ್ತು ನಾವು ಎಲ್ಲ ಆ ಕೋರೆಗಾಂವ್ ಅಂತಕ್ಕಂಥ ಒಂದು ಕದನದಲ್ಲಿ ಯುದ್ಧ ಆಗಿರ್ತಕ್ಕಂಥ ವಿಚಾರನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಲಂಡನ್ನಲ್ಲಿ ಲೈಬ್ರರಿಯಲ್ಲಿ ಪುಸ್ತಕ ಓದುವಾಗ ಕೋರೆಗಾಂವ್ ವಿಜಯೋತ್ಸವ ಆ ಒಂದು ಯುದ್ಧ ಏನು ನಡೀತೋ ಆ ವಿಚಾರನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪುಸ್ತಕ ಓದುವ ಮುಖಾಂತರದಲ್ಲಿ ಇವತ್ತು ಇಡೀ ಪ್ರಪಂಚದಲ್ಲಿ ಗುರುತಿಸಿದ್ದಾರೆ. ಬಾಜಿರಾವ್ ಮತ್ತು ಪೇಶ್ವೆಗಳ ಮಧ್ಯದಲ್ಲಿ ಬಾಜಿರಾವ್ನ ಸೈನ್ಯ ಬಂದು ಇಪ್ಪತ್ತೆಂಟು ಸಾವಿರ ಮತ್ತು ಪೇಶ್ವೆಗಳು ಅವರ ವಿರುದ್ಧವಾಗಿ ಯುದ್ಧ ಮಾಡ್ತಕ್ಕಂಥವು ಸಿದ್ದನಾಯಕ ಅಂತಕ್ಕಂಥ ಐನೂರು ಜನ, ಟೋಟಲಾಗಿ ಹದಿನಾಲ್ಕು ಸಾವಿರ ಜನರನ್ನು ಸಿದ್ದನಾಯಕನ ಇರ್ತಕ್ಕಂಥ ಅವರು ಸಾಯಿಸ್ಬಿಡ್ತಾರೆ. ಬರೀ ಐನೂರು ಜನ ಹದಿನಾಲ್ಕು ಸಾವಿರ ಜನ ಸಾಯಿಸೋದು ತಮಾಷೆ ಮಾತಲ್ಲ. ಇದು ಯಾಕಂತ ಹೇಳಿದ್ರೆ ಜಾತಿಯ ಒಂದು ತಾರತಮ್ಯ, ಜಾತಿಯ ಒಂದು ಕಾಳಗದಲ್ಲಿ ಬಂದಿರತಕ್ಕಂಥದ್ದು. ಆದ್ದರಿಂದ ಇವತ್ತು ಕೋರೆಗಾಂವ್ ವಿಜಯೋತ್ಸವ ಕೂಡ ಒಂದನೇ ತಾರೀಕು ಐತೆ. ಅದನ್ನು ಸಹ ಇಡೀ ದೇಶಾದ್ಯಂತ ಅದು ಒಂದು ವಿಜಯೋತ್ಸವ ಕಾರ್ಯಕ್ರಮ ನಾವು ಹೆಚ್ಚೆಚ್ಚಿನ ರೀತಿಯಲ್ಲಿ ಎಲ್ಲ ನಮ್ಮ ದಲಿತ ಬಾಂಧವಗಳು ಬಂಧು ಬಂಧುಗಳೆಲ್ಲ ವಿಜಯೋತ್ಸವ ಕಾರ್ಯಕ್ರಮ ಮಾಡಬೇಕಂತೇಳಿ ನಾನು ಎಲ್ಲರಲ್ಲೂ ವಿನಂತಿ ಮಾಡ್ಕೊತಾ ಇದ್ದೀನಿ. ಜೈ ಭೀಮ್.